ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ ಹಳ್ಳಿಯಲ್ಲಿ ಯಾವ ಥರ ರೊಟ್ಟಿ ಮಾಡೋದು ಅಂತ ನೋಡೋಣ. ರೊಟ್ಟಿ ಮಾಡೋಕೆ ಬರಲ್ಲ ಅನ್ನೋರಿಗೆ ಇದು ಬೆಸ್ಟ್ ವಿಡಿಯೋ ಆಗಿದೆ. ನಾನು ಮಾಡೋದು ಗ್ಯಾಸ್ ಕಟ್ಟಿ ಮೇಲೆ. ಮೊದಲೇ ಕ್ಲೀನ್ ಮಾಡೀನಿ. ಹಿಟ್ಟನ್ನು ಜರಡಿ ಹಿಡಿಬೇಕು. ಜರಡಿ ಹಿಡಿದ ಮೇಲೆ ಈಗ ಇದಕ್ಕೆ ಬಿಸಿ ನೀರು ಹಾಕಬೇಕು. ಹಳ್ಳಿಯಲ್ಲಿ ಜಿಗಿ ಹಾಕ್ಕೊಳ್ಳೋದು ಅಂತ ಹೇಳ್ತಾರೆ. ನಾರ್ಮಲ್ ನೀರು ಯಾಕೆ ಹಾಕಲ್ಲ ಅಂದರೆ, ಈಗ ರೊಟ್ಟಿ ಮಾಡೋಕೆ ಬರಲ್ಲ ಕಲಿಯೋರು ಇದ್ದರೆ ಈ ಥರ ಬಿಸಿ ನೀರು ಹಾಕಿ ಮಾಡಬೇಕಾಗುತ್ತೆ. ನೀರು ಭಾಳ ಬಿಸಿ ಇರುತ್ತೆ, ಹುಷಾರಾಗಿ ಮಾಡಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಕೈಗೆ ಭಾಳ ಬಿಸಿ ಆಗ್ತಿದೆ ಅಂದರೆ ಸ್ವಲ್ಪ ನಾರ್ಮಲ್ ನೀರು ಹಾಕಿ ನಾದಬೇಕು. ನಾರ್ಮಲ್ ನೀರು ಹಾಕಿನೂ ಮಾಡ್ಬೋದು. ನಿಮಗೆ ತೋರಿಸ್ಬೇಕಂತ ಬಿಸಿನೀರು ಹಾಕಿ ಮಾಡ್ತಾಯಿದ್ದೀನಿ ನಾನು. ನೋಡಿ, ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವಿ ಅಷ್ಟೇ ಚೆನ್ನಾಗಿ ರೊಟ್ಟಿ ಮಾಡೋಕ್ಕೆ ಬರುತ್ತೆ. ನನಗೂ ನಿಮ್ಮ ಹಾಗೆ ಮೊದಲು ರೊಟ್ಟಿ ಮಾಡೋಕ್ಕೆ ಬರ್ತಿದ್ದಿಲ್ಲ. ನಮ್ಮ ಅವ್ವ ಹೇಳ್ದಾಗೆ ಒಂದೊಂದು ಒಂದೊಂದಾಗಿ ಮಾಡೋದು ಕಲಿತೆ ನೋಡಿ. ಈಗ ನೋಡಿ, ರೊಟ್ಟಿ ಮಾಡೋಕೆ ಹಿಟ್ಟು ರೆಡಿಯಾಗಿದೆ. ರೊಟ್ಟಿ ಇದೇ ಮೊದಲು ಮಾಡೋರಿದ್ದರೆ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಮಾಡಬೇಕು. ನನಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಮಾಡ್ತೀನಿ ನೋಡಿ. ಈಗ ನಿಮ್ಮ ಕೈಲಿ ಎಷ್ಟು ಅಗಲ ಮಾಡೋಕ್ಕಾಗುತ್ತೆ ಅಷ್ಟು ಅಗಲ ಮಾಡಿ ರೊಟ್ಟಿನ. ಯಾಕಂದರೆ ರೊಟ್ಟಿ ಚೆನ್ನಾಗಿ ರೌಂಡಾಗಿ ಬರುತ್ತೆ. ಹಂಗಾಗಿ ಕೈಲೇ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಬಡ್ಕೋಬೇಕು. ಈಗ ರೊಟ್ಟಿ ತೀಡೋದು ತಗೊಂಡು ನಿಧಾನವಾಗಿ ಲಟ್ಸ್ಕೊಂತ ಹೋಗಬೇಕು. ಹುಷಾರಾಗಿ ಲಟ್ಟಿಸ್ಬೇಕು. ಫಸ್ಟ್ ಟೈಮ್ ರೊಟ್ಟಿ ಮಾಡೋರಿಗೆ ಕಷ್ಟ ಆಗ್ಬೋದು. ಹೋಗ್ತಾ ಹೋಗ್ತಾ ಸರಳ ಅನಿಸುತ್ತೆ ನಿಮಗೆ. ನಿಧಾನವಾಗಿ ಮಾಡ್ಕೊತ ಹೋಗ್ರಿ. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ರೊಟ್ಟಿ ರೆಡಿಯಾಗಿದೆ. ಬನ್ನಿ, ಬೇಯಿಸೋದು ಹೇಗೆ ತೋರಿಸ್ತೀನಿ. ಮೊದಲೇ ನಾನು ರೊಟ್ಟಿ ಮಾಡೋ ತವನ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಚೆನ್ನಾಗಿ ಬಿಸಿ ಮಾಡಬೇಕು, ಹಂಗಾದ್ರೆ ರೊಟ್ಟಿ ಬೇಗ ಬೇಗ ಆಗುತ್ತೆ. ಈಗ ನೋಡಿ, ನೀರು ಹಚ್ಚಬೇಕು. ನೀರು ಏನಕ್ಕೆ ಹಚ್ಬೇಕಂದ್ರೆ ರೊಟ್ಟಿ ಸ್ಮೂತಾಗಿ ಬರುತ್ತೆ ಮತ್ತು ಕೆಳಗಡೆ ಹಿಟ್ಟಾಕಿ ತೀರಿಡಿ ಇರ್ತೀವಲ್ಲ, ಅದೆಲ್ಲ ಹೋಗುತ್ತೆ. ಎರಡು ಕಡೆ ಚೆನ್ನಾಗಿ ಬೇಯಿಸಿ. ರೊಟ್ಟಿ ರೆಡಿ ಆಯಿತು ನೋಡಿ. ನೆಕ್ಸ್ಟ್ ಇನ್ನೊಂದು ರೊಟ್ಟಿನೂ ಅದೇ ರೀತಿ ಮಾಡಬೇಕು. ಎಲ್ಲನೂ ಅದೇ ಪ್ರೊಸೆಸ್ಸಲ್ಲಿ ಮಾಡ್ಕೊತ ಹೋಗಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಬೊಮ್ಮೆ ನೋಡು, ಬಾದಾಮಿ ಐಹೊಳೆಯ.
ನೋಡಿ, ರೊಟ್ಟಿ ರೆಡಿ ಆಗಿದ್ದಾವೆ. ಇದ್ರ ಜೊತೆಗೆ ಯಾವುದಾದ್ರೂ ಕಾಳು ಪಲ್ಯ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಿಂದಿನ ವಿಡಿಯೋದಲ್ಲಿ ಹೆಸ್ರು ಕಾಳು ದಾಲ್ ಮಾಡಿದ್ದೆ, ರೊಟ್ಟಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಬೇಕಂದರೆ ಹೋಗಿ ಚೆಕ್ ಮಾಡಿ.